ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೇತ್ರನು ಬರೆದ ಮೊದಲನೇ ಪತ್ರಿಕೆ ಎರಡನೇ ಅಧ್ಯಾಯ ಆರನೇ ವಚನ ಮತ್ತು ಏಳನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಇಗೋ, ಚೀಯೋನಿನಲ್ಲಿ ಮೂಲೆಗಲ್ಲನ್ನು ಇಡುತ್ತೇನೆ, ಅದು ಆಯಲ್ಪಟ್ಟದ್ದು, ಮಾನ್ಯವಾದದ್ದು, ಅದರ ಮೇಲೆ ನಂಬಿಕೆ ಇಡುವವನು ಆಶಾಭಂಗ ಪಡುವುದೇ ಇಲ್ಲ ಎಂದು ಶಾಸ್ತ್ರದಲ್ಲಿ ಬರೆದದೆ. ಆದದ್ದರಿಂದ ನಂಬುವವರಾದ ನಿಮಗೆ ಈ ಮಾನ ಉಂಟು. ನಂಬದೇ ಇರುವವರಿಗೋ ಮನೆಕಟ್ಟುವವರು ಬೇಡವೆಂದು ಬಿಟ್ಟ ಕಲ್ಲೇ ಮುಖ್ಯವಾದ ಮೂಲೆಗಲ್ಲಾಯಿತು ಎಂತಲೂ. ಈ ವಾಕ್ಯದಲ್ಲಿ ನೋಡುವಾಗ ಎರಡು ವಿಷಯವನ್ನು ನಾವು ನೋಡುತ್ತಾ ಇದ್ದೇವೆ. ಮೊದಲನೇದಾಗಿ, ಚೀಯೋನಿನಲ್ಲಿ ಒಂದು ಮೂಲೆಗಲ್ಲಿದೆ, ಅದನ್ನು ನಂಬುವವರು ಆಶಾಭಂಗ ಪಡುವುದಿಲ್ಲ ಎಂಬುದಾಗಿ ಶಾಸ್ತ್ರದಲ್ಲಿ ಬರೆದದೆ ಎಂಬುದಾಗಿ ನೋಡುತ್ತಾ ಇದ್ದೇವೆ. ಮತ್ತು ಇನ್ನೊಂದು ವಿಷಯ ನೋಡುವಾಗ, ಆ ಮೂಲೆಗಲ್ಲನ್ನು ಯಾರು ನಂಬುವುದಿಲ್ಲವೋ ಬೇಡವೆಂದು ಬಿಟ್ಟ ಕಲ್ಲೇ ಮುಖ್ಯವಾದ ಮೂಲೆಗಲ್ಲಾಯಿತು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಮುಖ್ಯವಾದ ಮೂಲೆಗಲ್ಲು ಎಂಬುದಾಗಿ ನೋಡುವಾಗ ಯೇಸು ಕ್ರಿಸ್ತನು ಯೇಸು ಕ್ರಿಸ್ತನನ್ನು ತಂದೆಯಾದ ದೇವರು ಆರಿಸಲ್ಪಟ್ಟಿದ್ದಾನೆ, ಮಾನ್ಯವಾದದ್ದು ಎಂದು ಎಣಿಸಿದ್ದಾನೆ. ಎಣಿಸಿ ಚೀಯೋನಿನಲ್ಲಿ ಮೂಲೆಗಲ್ಲಿನಿಟ್ಟಿದ್ದೇನೆ ಎಂಬುದಾಗಿ ವಾಕ್ಯದಲ್ಲಿ ಹೇಳುತ್ತಾ ಇದೆ. ಶಾಸ್ತ್ರದಲ್ಲಿ ಬರೆದಿರುವ ಮಾತು ಸತ್ಯ ಎಂಬುದಾಗಿ ನೋಡುತ್ತಾ ಇದ್ದೇವೆ. ಯಾರ್ಯಾರೆಲ್ಲ ಮೂಲೆಗಲ್ಲಿನ ಮೇಲೆ ನಂಬಿಕೆ ಇಟ್ಟಿದ್ದಾರೋ, ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟಿದ್ದಾರೋ, ಅವರು ಆಶಾಭಂಗ ಪಡುವುದಿಲ್ಲ, ನಿರಾಶೆ ಆಗುವುದಿಲ್ಲ, ಅವಮಾನಕ್ಕೆ ಒಳಗಾಗುವವರಲ್ಲ, ಕುಗ್ಗಿ ಹೋಗುವವರಲ್ಲ. ಬದಲಾಗಿ ನಂಬಿಕೆ ಇಟ್ಟು ನಿರೀಕ್ಷೆ ಹೊಂದಿಕೊಳ್ಳುವಂತವರಾಗಿದ್ದಾರೆ, ಜಯದ ಜೀವಿತವನ್ನು ಜೀವಿಸುವಂತವರಾಗಿದ್ದಾರೆ. ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಯೇಸು ಕ್ರಿಸ್ತನೊಟ್ಟಿಗೆ ಸಂತೋಷಿಸುತ್ತಾ, ನಿತ್ಯ ಜೀವವನ್ನು ಅನುಭವಿಸುತ್ತಾ ಈ ಲೋಕದಲ್ಲಿ ಜೀವಿಸುವಂತವರಾಗಿದ್ದಾರೆ. ಯಾರು ಮೂಲೆಗಲ್ಲಿನ ಮೇಲೆ ನಂಬಿಕೆ ಇಡಲಿಲ್ಲವೋ ಅವರ ಜೀವಿತ ಯಾವ ರೀತಿಯಾಗಿದೆ ಎಂಬುದಾಗಿ ನೋಡುವಾಗ, ಮನೆ ಕಟ್ಟುವಾಗ ಈ ಕಲ್ಲು ಬೇಡ ಎಂಬುದಾಗಿ ಬಿಸಾಕಲ್ಪಟ್ಟಿದ್ದಾರೋ ಆ ರೀತಿಯಾದಂಥ ಜೀವಿತ ನಂಬದೇ ಇರುವಂತವರ ಜೀವಿತವಾಗಿದೆ. ಆ ಕಲ್ಲೇ ಮುಖ್ಯವಾದ ಮೂಲೆಗಲ್ಲು ಆಯಿತು ಎಂಬುದಾಗಿ ಯಾರೆಲ್ಲ ತಿಳಿದುಕೊಳ್ಳುತ್ತಾರೋ, ಯಾರೆಲ್ಲ ನಂಬಿಕೆ ಇಡುತ್ತಾರೋ ಅವರ ಜೀವಿತ ಬದಲಾಗುತ್ತದೆ. ಅವರ ಜೀವಿತದಲ್ಲಿ ಒಂದು ಹೊಸ ಬದಲಾವಣೆ, ನಂಬಿಕೆ, ರಕ್ಷಣೆ, ನಿತ್ಯ ಜೀವ, ಸಂತೋಷ, ಸಮಾಧಾನ, ಈ ರೀತಿಯಾದಂಥ ಜೀವಿತ ಇರುವಂತದಾಗಿದೆ. ಚೀಯೋನಿನಲ್ಲಿರ್ತಕ್ಕಂಥ ಆ ಮೂಲೆ ಕಲ್ಲು ಸಾಮಾನ್ಯವಾದಂಥ ಕಲ್ಲಲ್ಲ. ಅದನ್ನು ದೇವರು ಆರಿಸಲ್ಪಟ್ಟಿದ್ದಾನೆ, ಯೋಗ್ಯವಾದದ್ದು ಎಂಬುದಾಗಿ ಕರೆದಿದ್ದಾನೆ. ಪರಿಶುದ್ಧನು, ಪವಿತ್ರಾತ್ಮನು, ಕೃಪಾ ಸಂಪೂರ್ಣನು, ಕರುಣೆಯಲ್ಲಿ ಐಶ್ವರ್ಯನು, ಭೂಮಿ ಆಕಾಶಗಳ ಒಡೆಯನು ಆತನ ಹೆಸರಾಗಿದೆ. ಆತನು ಯೋಗ್ಯನೆಂಬುದಾಗಿ ಕರೆಸಿಕೊಂಡಿದ್ದಾನೆ. ಆತನಲ್ಲಿ ನಾವು ನಂಬಿಕೆ ಇಡುವಾಗ ನಮ್ಮ ಜೀವಿತವು ಕೂಡ ಪರಿಪೂರ್ಣವಾಗಿ ಈ ಲೋಕದಲ್ಲಿ ಜೀವಿಸುವಂತವರಾಗಿದ್ದೇವೆ. ಒಂದು ವೇಳೆ ಚೀಯೋನಿನಲ್ಲಿರ್ತಕ್ಕಂಥ ಮೂಲೆಗಲ್ಲಿನ ಮೇಲೆ ನಾವು ನಂಬಿಕೆ ಇಡದೆ ಹೋದರೆ ನಮ್ಮ ಜೀವಿತ ಮನೆ ಕಟ್ಟುವವರು ಬೇಡವೆಂದು ಬಿಟ್ಟ ಕಲ್ಲಿನ ರೀತಿಯಲ್ಲಿ ಆಗುತ್ತದೆ. ಈ ಲೋಕದಲ್ಲಿ ನಾಶನ ಮಾರ್ಗ, ಪಾಪದ ಜೀವಿತ, ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ, ವ್ಯಭಿಚಾರ, ಕುಡಿಕತನ, ದುಂದೌತಣ, ಇನ್ನೊಂದು ಮತ್ತೊಂದು ಕಾರ್ಯ ಮಾಡುತ್ತಾ ನಮ್ಮ ಜೀವಿತ ನಶಿಸಿ ಹೋಗುತ್ತದೆ. ಕೊನೆಯದಾಗಿ ನಮ್ಮ ಜೀವಿತ ನರಕದಲ್ಲಿ ಬೀಳುವಂತದಾಗಿದೆ. ನರಕದಲ್ಲಿ ನೋಡುವಾಗ ಕಟಕಟನೆ ಕಡಿಯುವ ಹುಳುಗಳು ಸಾಯುವುದಿಲ್ಲ, ಉರಿಯುವ ಬೆಂಕಿ ಆರುವುದಿಲ್ಲ, ಗೋಳಾಟ ಕಿರಿಚಾಟ ಆ ನರಕದಲ್ಲಿ ಇರುವಂತದಾಗಿದೆ. ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಮ್ಮ ಜೀವಿತದಲ್ಲಿ ಮುಖ್ಯವಾದ ಮೂಲೆ ಕಲ್ಲು ಯಾರಾಗಿದ್ದಾರೆ? ಈ ಲೋಕದ ಜನರಾಗಿದ್ದಾರಾ? ನಮ್ಮ ಸೃಷ್ಟಿಕರ್ತನು, ಸರ್ವಲೋಕದ ಒಡೆಯನು, ಭೂಮಿ ಆಕಾಶಗಳ ನಿರ್ಮಾಣಿಕನು ಯೇಸು ಕ್ರಿಸ್ತನು ನಮ್ಮ ನಂಬಿಕೆ ಆಗಿದ್ದಾನ? ಈ ಒಂದು ದಿನದಲ್ಲಿ ಯೇಸು ಕ್ರಿಸ್ತನು ನಮ್ಮ ನಂಬಿಕೆ ಆಗಿದ್ದರೆ ನಾವು ಯಾವುದಕ್ಕೂ ಕೊರತೆ ಪಡುವ ಅವಶ್ಯಕತೆ ಇಲ್ಲ. ಒಂದು ವೇಳೆ ಲೋಕದ ಜನರು ನಮ್ಮ ನಂಬಿಕೆಯಾಗಿದ್ದರೆ ಬೇಡವೆಂದ ಬಿಟ್ಟ ಕಲ್ಲ ಹಾಗೆ ನಾವು ಕೂಡ ಆಗುವಂತವರಾಗಿದ್ದೇವೆ. ಈ ಲೋಕದ ಜನರ ಮೇಲೆ ನಂಬಿಕೆ ಇಡುವಾಗ ಒಂದು ದಿನ ನಂಬಿಕೆ ಇಲ್ಲದಂತಾಗುತ್ತದೆ, ನಿರಾಶೆಗೊಳ್ಳುತ್ತೇವೆ, ಕುಗ್ಗಿ ಹೋಗುತ್ತೇವೆ, ಬಳಲಿ ಹೋಗುತ್ತೇವೆ, ಲೋಕದಲ್ಲಿ ಗತಿಹೀನರಾಗಿ ಜೀವಿಸುವಂತವರಾಗಿದ್ದೇವೆ. ಅದೇ ನಂಬಿಕೆ ಯೇಸು ಕ್ರಿಸ್ತನಲ್ಲಿ ಇಡುವಾಗ ಜಯದ ಜೀವಿತವನ್ನು ಜೀವಿಸುತ್ತೇವೆ. ನಿತ್ಯ ಜೀವವನ್ನು ಈ ಲೋಕದಲ್ಲಿ ನಾವು ಜೀವಿಸುವಂತವರಾಗಿದ್ದೇವೆ. ನಮ್ಮ ನಂಬಿಕೆ ಒಂದು ದಿನದಲ್ಲಿ ಯಾರ ಮೇಲೆ ಇದೆ? ಚೀಯೋನಿನ ಮೂಲೆಗಲ್ಲಾದಂತ ಯೇಸು ಕ್ರಿಸ್ತನ ಮೇಲೆ ನಮ್ಮ ನಂಬಿಕೆ ಇದೆನಾ? ಈ ಲೋಕದ ಜನರ ಮೇಲೆ ನಮ್ಮ ನಂಬಿಕೆ ಇದೆನಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಮ್ಮ ನಂಬಿಕೆ ಈ ಲೋಕದ ಜನರ ಮೇಲೆ ಇರುವುದಾದರೆ ಅದು ಬೇಡವೆಂದ ಬಿಟ್ಟ ಕಲ್ಲಿನ ರೀತಿಯಲ್ಲಿ ನಮ್ಮ ನಂಬಿಕೆ ಆಗಿದೆ. ನಮ್ಮ ಜೀವಿತದಲ್ಲಿ ಕಲ್ಲು ಮುಖ್ಯವಾಗಿ ಮೂಲೆಗಲ್ಲಾಗಬೇಕೆಂಬುದಾಗಿ ನೋಡುವಾಗ ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಡುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯವಾಗಿ ಆಶೀರ್ವದಿಸಲಿ. ಆಮೇನ್.